ಗಂಡನ ಕಾಳಜಿ ಹೆಂಡತಿ ಮಾಡುವುದು
ಪಿರ್ಸಾಬಜ್ಜ.
ಹೆಂಗೈತಿ ಕೇಳ್ರಿಲ್ಲಿ.
ಅಮ್ಮಾರ್ ಮಾಡೋದು.
ಗಂಡ ಒಂಚೂರು ವಯಸ್ಸಾಗಿರ್ತೈತ್ರಿ, ಭಾಳ ಕಾಳಜಿ ಮಾಡ್ತಾಳ. ಆಗಾಗ ಬಂದಾಗ ಏನ್ ಕಾಳಜಿ ಮಾಡ್ತಿಲ್ಲ, ಹರಿದ ಕಾಳಜಿ ಕಡಿಮೆ ಆಗಿತ್ತ. ಅವ್ ಏನ್ ತಿಂದ್ರು ಕಪ್ಪಸ್ತಾನ ಬಿಡ ಅಂತೇಳಿ.
ನಡೀತಿತ್ತು.
ಈಗ ವಯಸ್ಸು ಮಧ್ಯ ವಯಸ್ಸಿಗೆ ಬಂದಾನ, ಸೂಕ್ಷ್ಮ ಶರೀರ. ಅದಕ್ಕೆ ಗಂಡಗ ಒಂಚೂರು ನೋಡಿ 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 ಏನ್ ಹಾಕ್ಬೇಕು ಏನ್ ಹಾಕ್ಬಾರ್ದು ಅಂತೇಳಿ ವಿಚಾರ ಮಾಡಿ ಗಂಡನ್ ಕಾಳಜಿ ಮಾಡ್ತಾಳ. ಅದು ಗಂಡಗೆ ಏನ್ ಅನ್ಸ್ತೈತೆ ಅಂದ್ರೆ ನಾನು ಉಪವಾಸ ಕೆಡ್ತಾಳ ಅನಿಸ್ಬಿಡ್ತೈತೆ ಅದು. ಆಕೆ ಕಾಳಜಿ ಮಾಡ್ತಿರ್ತಾಳ, ಇವ್ ಒಂದ್ ನಮೂನೆ ಅದು ಕಟ್ಟಾಡ್ಸಂಗ ಆಗ್ತಿರ್ತೈತಿ.
ಕಟ್ಟಾಡಿಸಿದಂಗ.
ಅದ್ ಹೆಂಗ ಅನ್ನೋದು ಈ ಹಾಡು ನೋಡಿ ಕೇಳ್ರಿ.
ಹಾಡಿ ಬಿಡ್ರಿ.
ಗಂಡನ ಕಾಳಜಿ ಹೆಂಡತಿ ಮಾಡುವುದು ಹೆಂಗೈತಿ ಕೇಳ್ರಿಲ್ಲಿ. ಗಂಡನ ಕಾಳಜಿ
ಹೆಂಡತಿ ಮಾಡುದು ಹೆಂಗೈತಿ ಕೇಳರಿಲ್ಲಿ. ಗಂಡನ ಕಾಳಜಿ ಹೆಂಡತಿ ಮಾಡುದು ಹೆಂಗೈತಿ ಕೇಳರಿಲ್ಲಿ. ಆ ಗಂಡನ ಕಾಳಜಿ ಹೆಂಡತಿ ಮಾಡುದು ಹೆಂಗೈತಿ ನೋಡರಿಲ್ಲಿ.
ಗಂಡನ ಕಾಳಜಿ ಹೆಂಡತಿ ಮಾಡುದು ಹೆಂಗೈತಿ ಕೇಳ್ರಿಲ್ಲಿ.
ಗಂಡನ ಕಾಳಜಿ ಹೆಂಡತಿ ಮಾಡುದು ಹೆಂಗೈತಿ ಕೇಳರಿಲ್ಲಿ. ಗಂಡನ ಕಾಳಜಿ ಹೆಂಡತಿ ಮಾಡುದು ಹೆಂಗೈತಿ ಕೇಳರಿಲ್ಲಿ. ಹೆಂಡತಿ ಮಾಡುದು ಹೆಂಗೈತಿ ಕೇಳರಿಲ್ಲಿ.
ಜಿಬಾಟ ಬುದ್ಧಿಯ ಹೆಂಡತಿ ನನಗೆ ಜಿಲೇಬಿ ಕೊಡುವಲ್ಲಿ.
ಜೀವಟ್ಟ ಬುದ್ಧಿಯ ಹೆಂಡತಿ ನನಗ್ಯಾಕ ಜಿಲೇಬಿ ಕೊಡವಲ್ಲಿ.
ಜಿಬಾಟ ಬುದ್ಧಿಯ ಹೆಂಡತಿ ನನಗೆ ಜಿಲೇಬಿ ಕೊಡುವಲ್ಲಿ.
ಜೀವಟ್ಟ ಬುದ್ಧಿಯ ಹೆಂಡತಿ ನನಗ್ಯಾಕ ಜಿಲೇಬಿ ಕೊಡವಲ್ಲಿ.
ಬೆಳಗಾವಿ ಕುಂದ
ಕೊಡವಲ್ಲಿ.
ಧಾರವಾಡ ಪೇಡೆ
ಕೊಡವಲ್ಲಿ.
ರೋಗ ಬಂದ ಸತ್ತಿಗಿತ್ತಿ ಗಂಡ ನನ್ನ ಮಾತಕ್ಕ ಕೇಳುವಲ್ಲಿ.
ನಿಂಗ ಶುಗರ ಬಂದು ಸಾಯ್ತೀವಿ ಗಂಡ ನನ್ನ ಮಾತ್ಯಾಕ ಕೇಳುವಲ್ಲಿ. ಗಂಡನ ಕಾಳಜಿ ಹೆಂಡತಿ ಮಾಡುದು ಆಹಾ ಗಂಡನ ಕಾಳಜಿ ಹೆಂಡತಿ ಮಾಡುದು ಹೆಂಗೈತಿ ನೋಡರಿಲ್ಲಿ.
ತುರ್ಕ ಬುದ್ಧಿಯ ಹೆಂಡತಿ ನನಗ್ಯಾಕ ತುಪ್ಪ ಹಾಕುವಲ್ಲಿ.
ನೀ ತುರತ್ತ ಬುದ್ಧಿ ಹೆಂಡತಿ ನನಗ್ಯಾಕ ಹಾಕುವಲ್ಲಿ.
ತುರ್ಕ ಬುದ್ಧಿಯ ಹೆಂಡತಿ ನನಗ್ಯಾಕ ತುಪ್ಪ ಹಾಕುವಲ್ಲಿ.
ತುರತ್ತ ಬುದ್ಧಿಯ ಹೆಂಡತಿ ನನಗ್ಯಾಕ ತುಪ್ಪ ಹಾಕವಲ್ಲಿ.
ಒಂದಿಟ್ಟು ಬೆಣ್ಣಿ
ಕೊಡವಲ್ಲಿ.
ಒಳ್ಳೆ
ಎಣ್ಣೆ ಕೊಡವಲ್ಲಿ.
ಅಡ್ಡದ ಒತ್ತಡಾಗಿ ಹೋದಿರಿ ಗಂಡ ನನ್ನ ಮಾತಕ್ಕ ಕೇಳುವಲ್ಲಿ.
ಅಲ್ಲಿ ಬಿಪಿ ಹೆಚ್ಚಾಗಿ ಸಾಯ್ತೀರಿ ಗಂಡ ನನ್ನ ಮಾತಾಟ ಕೇಳುವಲ್ಲಿ. ಗಂಡನ ಕಾಳಜಿ ಹೆಂಡತಿ ಮಾಡುವುದು, ಆಹಾ, ಗಂಡನ ಕಾಳಜಿ ಹೆಂಡತಿ ಮಾಡುವುದು.
ಕೆಸರ ಬುದ್ಧಿಯ ಹೆಂಡತಿ ನನಗ್ಯಾಕ ಮೊಸರ ಹಾಕುವಲ್ಲಿ?
ಕೆಸರ ಬುದ್ಧಿಯ ಹೆಂಡತಿ ನನಗ್ಯಾಕ ಮೊಸರು ಹಾಕವಲ್ಲಿ?
ಕೆಸರ ಬುದ್ಧಿಯ ಹೆಂಡತಿ ನನಗ್ಯಾಕ ಮೊಸರ ಹಾಕುವಲ್ಲಿ?
ಕೆಸರ ಬುದ್ಧಿಯ ಹೆಂಡತಿ ನನಗ್ಯಾಕ ಮೊಸರು ಹಾಕವಲ್ಲಿ?
ಹುಳಿ ಮಜ್ಜಿಗೆ
ಕೊಡವಲ್ಲಿ,
ಉಪ್ಪಿನಕಾಯಿ
ಕೊಡವಲ್ಲಿ.
ಕೆಮ್ಮು ದಮ್ಮು ಹತ್ತಿ ಹಾದಗಿದಿ ಗಂಡ ನನ್ನ ಮಾತಕ್ಕ ಕೇಳು.
ಅಲ್ಲಿ ನಿಂಗ ಕೆಮ್ಮು ದಮ್ಮು ಹತ್ತಿ ವಾದಿರಿ ಗಂಡ ನನ್ನ ಅಲ್ಲಿ. ಗಂಡನ ಕಾಳಜಿ ಹೆಂಡತಿ ಮಾಡುವುದು, ಆ ಗಂಡನ ಕಾಳಜಿ ಹೆಂಡತಿ ಮಾಡುವುದು ಹೆಂಗೈತಿ ಕೇಳರಿಲ್ಲಿ.
ಚಿಪ್ಪಡಿ ಬುದ್ಧಿಯ ಹೆಂಡತಿ ನನಗ್ಯಾಕ ಚಿಕನ್ನ ಹಾಕುವಲ್ಲಿ?
ಚಿಪ್ಪಾಡಿ ಬುದ್ಧಿಯ ಹೆಂಡತಿ ನನಗ್ಯಾಕ ಕೊಡವಲ್ಲಿ?
ಒಂದಿಟ್ಟು ಮಟನ್ನ
ಕೊಡವಲ್ಲಿ, ಕೊಡವಲ್ಲಿ.
ಒಂದು ಸತಸ್ ನಮ್ಮ ಕಿಡ್ನಿಗಳು ಹಾಳಾಗಿ ಹಾದಗಿದಿ ಗಂಡ ನನ್ನ ಮಾತಕ್ಕ ಕೇಳು.
ವಲ್ಲಿ ಕಿಡ್ನಿ ಹಾಳಾಗಿ ಸಾಯ್ತೀನಿ ಗಂಡ ನನ್ನ ಮಾತ್ಯಾಕ ಕೇಳುವಲ್ಲಿ. ಗಂಡನ ಕಾಳಜಿ ಹೆಂಡತಿ ಮಾಡುವುದು ಹೆಂಗೈತಿ ಕೇಳಲಿಲ್ಲಿ. ಗಂಡನ ಕಾಳಜಿ ಹೆಂಡತಿ ಮಾಡುವುದು
ತಗಲ ಬುದ್ಧಿಯ ಹೆಂಡತಿ ನನಗ್ಯಾಕ ತಂಬಕ ಕೊಡುವಲ್ಲಿ?
ತಗಲ ಬುದ್ಧಿಯ ಹೆಂಡತಿ ನನಗ್ಯಾಕ ತಂಬಕ ಕೊಡವಲ್ಲಿ?
ತಗಲ ಬುದ್ಧಿಯ ಹೆಂಡತಿ ನನಗ್ಯಾಕ ತಂಬಕ ಕೊಡುವಲ್ಲಿ?
ತಗಲ ಬುದ್ಧಿಯ ಹೆಂಡತಿ ನನಗ್ಯಾಕ ತಂಬಕ ಕೊಡವಲ್ಲಿ?
ತಿನ್ನಕ
ಬಿಡವಲ್ಲಿ, ಬಿಡವಲ್ಲಿ.
ನಾವ ಹಾಕಕ ಕ್ಯಾನ್ಸರ್ ಬಂದ ಸತ್ಗಿತ್ತಿ ಗಂಡ ನನ್ನ ಮಾತಕ್ಕ ಕೇಳುವ.
ಅಲ್ಲಿ ನೀನು ಕ್ಯಾನ್ಸರ್ ಬಂದು ಸಾಯ್ತೀರಿ ಬಾವ ನನ್ನ ಮಾತ್ಯಾಕ ಕೇಳುವಲ್ಲಿ. ಗಂಡನ ಕಾಳಜಿ ಹೆಂಡತಿ ಮಾಡುವುದು ಹೆಂಗೈತಿ ಕೇಳಲಿಲ್ಲಿ. ಗಂಡನ ಕಾಳಜಿ ಹೆಂಡತಿ ಮಾಡುವುದು
ಸೊಕ್ಕಿನ ಬುದ್ಧಿಯ ಹೆಂಡತಿ ನನಗ್ಯಾಕ ಸೋಡಾ ಕೊಡುವಲ್ಲಿ?
ಸೊಕ್ಕಿನ ಬುದ್ಧಿಯ ಹೆಂಡತಿ ನನಗ್ಯಾಕ ಗೋಡ ಕೊಡುವಲ್ಲಿ?
ಸಾರಾಯಿ ಕುಡಿಯಕ ಹಿಂದೆ ಹಿಗ್ಗಕ
ಬಿಡವಲ್ಲಿ.
ಪಿತ್ತಕೋಶ ಹಾಳಾಗಿ ಹೋದಗಿದಿ ಗಂಡ ನನ್ನ ಮಾತಕ್ಕ ಕೇಳು.
ವಲ್ಲಿ ಲಾಗಿ ಸಾಯ್ತೀರಿ ಗಂಡ ನನ್ನ ಮಾತ್ಯಾಕ ಕೇಳುವಲ್ಲಿ.
ಇವರ
ಗಂಡನ ಕಾಳಜಿ ಹೆಂಡತಿ ಮಾಡುವುದು, ಆ ಗಂಡನ ಕಾಳಜಿ ಹೆಂಡತಿ ಮಾಡುವುದು ಹಂಗೈತಿ ನೋಡಲಿಲ್ಲಿ.
ಚುರುಕ ಬುದ್ಧಿಯ ಹೆಂಡತಿ ನನಗ್ಯಾಕ ಚುಟ್ಟ ಕೊಡುವಲ್ಲಿ?
ಈ ಚುರಕ ಬುದ್ಧಿಯ ಹೆಂಡತಿ ನನಗ್ಯಾಕ ರೊಟ್ಟ ಕೊಡವಲ್ಲಿ?
ಚುರುಕ ಬುದ್ಧಿಯ ಹೆಂಡತಿ ನನಗ್ಯಾಕ ಚುಟ್ಟ ಕೊಡುವಲ್ಲಿ?
ಆ ಚುರಕ ಬುದ್ಧಿಯ ಹೆಂಡತಿ ನನಗ್ಯಾಕ ರೊಟ್ಟ ಕೊಡವಲ್ಲಿ?
ಸೇವಕ
ಬಿಡವಲ್ಲಿ.
ಗಾಂಜಾ ಹೊಡಿಯಕ
ಬಿಡವಲ್ಲಿ.
ಕ್ಷಯ ರೋಗ ಹತ್ತಿ ಹೋದಗಿದಿ ಗಂಡ ನನ್ನ ಮಾತಕ್ಕ ಕೇಳುವ.
ಅಲ್ಲಿ ಕ್ಷಯ ರೋಗ ಹತ್ತಿ ವಾದಿಗಿರಿ ಮಾಡ ನನ್ನ ಮಾತ್ಯಾಕ ಕೇಳುವಲ್ಲಿ? ಗಂಡನ ಕಾಳಜಿ ಹೆಂಡತಿ ಮಾಡುವುದು, ಆ ಗಂಡನ ಕಾಳಜಿ ಹೆಂಡತಿ ಮಾಡುವುದು ಹೆಂಗೈತಿ ಕೇಳಲಿಲ್ಲಿ.
ಉಪ್ಪರಟ್ಟಿ ಬುದ್ಧಿಯ ಹೆಂಡತಿ ನನಗ್ಯಾಕ ಉಪ್ಪಿಟ್ಟ ಹಾಕುವಲ್ಲಿ?
ಒಬ್ಬರಾಟಿ ಬುದ್ಧಿಯ ಹೆಂಡತಿ ಯಾಕ ಉಪ್ಪಿಟ್ಟ ಹಾಕವಲ್ಲಿ?
ಇಷ್ಟೊತ್ತನ ಇದ್ದಿದ್ದು ಶರೀರಕ್ಕೆ ಹಾಳು ಮಾಡ್ತಿದ್ದು ದುಶ್ಚಟ ಬಿಡಿಸಿದಿ.
ಕರೆ.
ಉಪ್ಪಿಟ್ಟು ಏನ್ ಮಾಡ್ತೈತಿ ಅಂದ.
ಅಂತದೇನ್ ತ್ರಾಸ ಮಾಡ್ತಿದ್ರಿ?
ಉಡಾಪಿ ಬುದ್ಧಿಯ ಹೆಂಡತಿ ನನಗ್ಯಾಕ ಉಪ್ಪಿಟ್ಟು ಹಾಕುವಲ್ಲಿ?
ಉಡಾಪಿ ಬುದ್ಧಿಯ ಹೆಂಡತಿ ನನಗ್ಯಾಕ ಉಪ್ಪಿಟ್ಟ ಹಾಕುವಲ್ಲಿ?
ಮಿರ್ಚಿ ಬಜಿಯ
ಕೊಡವಲ್ಲಿ.
ಆರು ಚುಮ್ಮರಿ
ಕೊಡವಲ್ಲಿ.
ಆಹಾ, ಬೈಲ್ ಕಡೆ ಓಡಾಡಿ ಹೋದಗಿದಿ ಗಂಡ ನನ್ನ ಮಾತಕ್ಕ ಕೇಳು.
ವಲ್ಲಿ ನೀ ಹೊಳಮಳ ಅಡ್ಡಾಡಿ ಹೋದಿರಿ ಗಂಡ ನನ್ನ ಮಾತ್ಯಾಕ ಕೇಳುವಲ್ಲಿ? ಗಂಡನ ಕಾಳಜಿ ಹೆಂಡತಿ ಮಾಡುವುದು, ಆ ಗಂಡನ ಕಾಳಜಿ ಹೆಂಡತಿ ಮಾಡುವುದು ಹೆಂಗೈತಿ ನೋಡಲಿಲ್ಲಿ.
ಪಾಣ್ಗಡಿ ಬುದ್ಧಿಯ ಹೆಂಡತಿ ನನಗ್ಯಾಕ ಪಾನಕ ಕೊಡುವಲ್ಲಿ?
ಬಾಳ್ಗೇಡಿ ಬುದ್ಧಿಯ ಹೆಂಡತಿ ನನಗ್ಯಾಕ ಬಾಳ್ಕ ಕೊಡುವಲ್ಲಿ?
ಮತ್ತ ಕುಡಿಯಕ
ಬಿಡವಲ್ಲಿ.
ಲಿಂಬು ಸೋಡಾ
ಕೊಡವಲ್ಲಿ.
ಏ ಕಾಲ್ ಮಾಡಿ ಹೆಚ್ಚಾಗಿ ವಾದಗಿದಿ ಗಂಡ ನನ್ನ ಮಾತಕ್ಕ ಕೇಳು.
ವಲ್ಲಿ ಕಾಲ್ ಮಾಡಿ ಹೆಚ್ಚಾಗಿ ಸಾಟಿಗಿತ್ತಿ ಗಂಡ ನನ್ನ ಮಾತ್ಯಾಕ ಕೇಳುವಲ್ಲಿ. ಗಂಡನ ಕಾಳಜಿ ಹೆಂಡತಿ ಮಾಡುವುದು,
ಹೆಂಗೈತಿ ಕೇಳಲ್ಲಿ.
ಆ ಗಂಡನ ಕಾಳಜಿ ಹೆಂಡತಿ ಮಾಡುವುದು ಹೆಂಗೈತಿ ಕೇಳರಿಲ್ಲ.
ಒಟ್ಟ ಬಿಡಿಸ್ಬೇಕಂದ್ರೆ ಎಲ್ಲಾ ಬಿಡಿಸಿ ಬಿಡುದು.
ಬಿಡಿಸೇ ಬಿಡುದ್ರು ಒಟ್ಟ.
ಉಪ್ಪಿಟ್ಟಿಲ್ಲ, ಮಿರ್ಚಿ ಬಜ್ಜಿ ಇಲ್ಲ, ಖಾರು ಚುಮರಿಲ್ಲ, ಪಾನ್ಕ ಇಲ್ಲ, ಶರ್ಬತ್ ಇಲ್ಲ, ಲಿಂಬು ಸೋಡಾ ಇಲ್ಲ ಅಂದ್ರ ನಾಯಕಿ ಗಂಡ ಆಗೋದು ಹೊತ್ತಿರ್ಲಿ, ಗಂಡಸಾಗಿ ಹುಟ್ಟಿದ್ರೆ ಏನು ಉಪಯೋಗ?
ಉಳಿದ್ರೆ ಅದಕ್ಕಿನ್ನ ಹಾನ್ರಿ. ಹೋಗೋ ಮರೆ.
ಗಂಡನ ಹೊತ್ತಿಡಿನಿ.
ಬಿಡ್ರಿ ಹೋಗ್ಲಿ ಅತ್ತಾಗ.
ನಾ ಭೂಮಿ ಮ್ಯಾಗ ಗಂಡಸಾಗಿ ಹುಟ್ಟಿದ್ರೆ ಏನು ಉಪಯೋಗ ಐತಿ? ಇವನ್ನೆಲ್ಲ ಮಾಡ್ಲಿಕ್ಕೆ ಮಾತ್ ಹೊಳಮಳ ಹುಟ್ಟು ಕಣ್ಣ ಅಂದವ.
ಹಾನ್ರಿ.
ಆ ಹೊಳಮ ಒಟ್ಟಕ್ಕೇನು ಬಾಯಿಗೆ ಒಮ್ಮೆ ಅರಿವಿ ಕಟ್ಟಿ ಕಟ್ಟಿ ಬಿಡೋನು ಹೆಣ್ಮಗಳು.
ಕಟ್ಟಿ ಬಿಡುದು ಒಟ್ಟ.
ಮ್ಯಾಲ್ ಕೆಟ್ಟ ಬಿಡುದ.
ಒಟ್ಟು ಬಿಡಿಸಿ ಬಿಡುದು.
ಹಾನ್ರಿ.
ಬಹುಶಃ ಅವ್ನ್ ಪಾಪ ಪಾಪ ಎಲ್ಲ ಸಿಗಿಸ ಹೆಚ್ಚಿಗೆ ಮಾಡಿಸಿದ್ನೇನೋ ಲಘು ಹೊಲೆ ಅಂತ ಹಿಂಗ್ ಮಾಡಾಕ ಮ್ಯಾಗ ಹೇಳುದು ನಿನ್ಗೇನು ತೊಂದ್ರೆ ಗಿಂದ್ರೆ ಆಯ್ತು ಅಂತೇಳಿ.
ಶಬಾಷ್.
ಇಲ್ಲಿ ಏನು ಕೊಡಂಗಿಲ್ಲ, ತಲೆ ಕೆಟ್ಟ ಹೋಗ್ಬಿಡ್ತಾವಂಗ.
ಬ್ಯಾರೇನ ಐತ್ರಿ.
ಏನಂತಾನ್ರಿ ಕಡೆಗೆ ಸೆಟ್ಟಿಗೆ ಅದು?
ಕಡೆ ಕೇಳ್ತಾನ ನೋಡ್ರಿ ಸೋಮಲಿಂಗಪ್ಪ ಜರ ಕೇಳ್ರಿ, ಎಷ್ಟ್ ಚಂದ ಕಡೆ ಕೇಳ್ತಾನವ.
ಏನಂತಾನ್ರಿ?
ಹಾಗೇಳಿ ಬುದ್ಧಿಯ ಹೆಂಡತಿ ನನಗ್ಯಾಕ ಹಗ್ಗ ಕೊಡುವಲ್ಲಿ,
ನೀ ಹಾಗೇಳಿ ಬುದ್ಧಿ ಹೆಂಡತಿ ಯಾಕ ಹಗ್ಗ ಕೊಡವಲ್ಲಿ.
ಹಾಗೇಳಿ ಬುದ್ಧಿಯ ಹೆಂಡತಿ ನನಗ್ಯಾಕ ಹಗ್ಗ ಕೊಡುವಲ್ಲಿ,
ಹಾಗೇಳಿ ಬುದ್ಧಿ ಹೆಂಡತಿ ಯಾಕ ಹಗ್ಗ ಕೊಡವಲ್ಲಿ.
ಅತ್ತಾಗ ಬದುಕ
ಬಿಡವಲ್ಲಿ, ಸಾಯಕು ಬಿಡವಲ್ಲಿ.
ಅತ್ತಾಗ ಮಳೆಗಾಲದಾಗ ಮಣ್ಣ ಕೊಡುದು ಹೆಂಗೋ ಗಂಡ ಬ್ಯಾಸಿಗೆ ತನ್ನ ತಡಿವಲ್ಲಿ.
ಈ ಮಳೆಗಾಲದಾಗ ಮಣ್ಣ ಕೊಡುದಂಗು ಬಾಡ ಬ್ಯಾಸಿಗೆ ತಡ ತಡೆವಲ್ಲಿ. ಗಂಡನ ಕಾಳಜಿ ಹೆಂಡತಿ ಮಾಡುವುದು,
ಹೆಂಗೈತಿ ಕೇಳಲ್ಲಿ.
ಆ ಗಂಡನ ಕಾಳಜಿ ಹೆಂಡತಿ ಮಾಡುವುದು ಹೆಂಗೈತಿ ಕೇಳಲಿಲ್ಲಿ.
ಹಗ್ಗಕ್ಕೇನ್ ಚಿಂತೆ ಮಾಡಬೇಡ, ಎಮ್ಮೆ ಹೊರಗೋದಾಗ ಹಗ್ಗ ಮನ್ಯಾಗ ಇದ್ದ ಇರ್ತಾವ, ಆಕಳು ಹೊರಗೋದಾಗ ಹಗ್ಗ ಮನ್ಯಾಗ ಇದ್ದ ಇರ್ತಾವ.
ಹಾ, ತಯಾರೈತಿ.
ಮತ್ತೆ ಜೋಡಿ ಆಡು ಹೊಸ ಹಗ್ಗನು ಮಾಡಿಸಿಟ್ಟೇನಿ.
ಮಾಡಿಸಿಟ್ಟಾಡ್ರಿ.
ಅದಕ್ಕೆ ನೀ ಸಾಯಕ್ಕೆ ನನಗೇನ್ ಚಿಂತೆ ಇಲ್ಲ. ಆದ್ರ ಮಳೆಗಾಲ ಐತಿ, ಕುನಿ ತೋಡಾಕು ತೊಂದ್ರಿ, ಕಟ್ಟಿಗೆನು ತೋದ್ ಬರ್ತಾವ.
ಹೌದ್ರಿ. ಹಾ ಹಾ.
ಈತ ಊರಿನ ಹತ್ತಂಗಿಲ್ಲ, ಈತ ಕುನಿಗಾಗಲ್ಲ.
ಮತ್ತ ಅದು ಅರ್ಧ ಮರದ ಆಕೈತಿ.
ಮಳೆಗಾಲದಾಗ ಮಣ್ಣು ಕೊಡುದು ಹೆಂಗೋ ಗಂಡ ಬ್ಯಾಸಿಗೆ ತನ್ನ ತಡಿವ.
ಅಲ್ಲಿ ನಿನ್ನ ಮಳೆಗಾಲದಾಗ ಮಣ್ಣ ಕೊಡುದಂಗು ಗಂಡ ಬ್ಯಾಸಿಗೆ ತಡ ತಡೆವಲ್ಲಿ. ಗಂಡನ ಕಾಳಜಿ ಹೆಂಡತಿ ಮಾಡುವುದು ಹೆಂಗೈತಿ ಕೇಳಲಿಲ್ಲಿ. ಗಂಡನ ಕಾಳಜಿ ಹೆಂಡತಿ ಮಾಡುವುದು ಹೆಂಗೈತಿ ಕೇಳಲಿಲ್ಲಿ.
ಇಂಥ ಹೆಂಡತಿ ಕೂಡ ಹಿಂಗಾತು ನನ್ನ ಬಾಳೆ ಹೇಳಲಿ ಯಾರಲ್ಲಿ.
ಇಂಥ ಹೆಂಡತಿ ಕೂಡ ಹಿಂಗ ತುಳಬಾಳೆ
ಇದು ನನ್ನ ಬಾಳೆ ಅಲ್ಲ, ನನ್ನ ಹೆಂಡತಿನೂ ಹಿಂಗ ಮಾಡಿಲ್ಲ.
ಮಾಡಿಲ್ಲ ಮಾಡಿಲ್ರಿ.
ಈ ಹಾಡಿನ ಬರೋ ಹೆಂಡತಿ ಕತ್ತಿದ ನನ್ನ ಹೆಂಡತಿ ಅಂತ ತಿಳ್ಕೊಂಡ್ರಪ್ಪ ನಿಮ್ ಹೆಂಡತಿ.
ಬೀಸ ಬಂದತ್ರಿ ಈಗ. ಹಾನ್ರಿ. ಏ ಮಲಪ್ಪಣ ಹಂಗ್ಯಾಕುವ?
ನನ್ನ ಹೆಂಡತಿದ ಬರೇ 9ನೇ ಸಾಲಿ. ಆಕೆ ಹುಟ್ಟಿದ 8 ತಿಂಗಳಕ್ಕೆ ಅವ್ರ ಅಪ್ಪ ತೀರ್ಕೊಂಡ ನಮ್ಮ ಹಿರಿಯ ಮಾವ. 7 ಮಂದಿ ನಮ್ಮ ಮಾವುಗಳು, 4 ಮಂದಿ ಸರ್ಕಾರ ನೌಕರು, ಇಡೀ ಊರಿಗೆ 2ನೇ ಶ್ರೀಮಂತರ ದೊಡ್ಡ ಮನೆತನ ವಾಗ್ಮೋಡಿ ಹವಾಲ್ದಾರ್. 13 ಜನ ನಮ್ಮ ಮಾವಂದರಿಗೆ 7 ಮಂದಿ ನಡಕ 13 ಹೆಣ್ಣು ಹುಟ್ಟಿದ್ದು. ಒಬ್ಬಾಕಿ ನನಗಿಂತ ಹಿರಿಯಾಕಿದ್ಲು, 12 ಮಂದಿ ನನಕಿನ್ನ ಸಣ್ಣವರಿದ್ರು. 12 ಮಂದಿ ಬೇಕಾದವ್ರು ಮಾಡ್ಕಲ್ಲ, ನಮ್ಮ ತಂಗಿ ಮಾರಿ ನೋಡಿ ನೀನು ಕೊಡ್ತೇವ್ರಲ್ಲಿ ಬಡವ್ರಿದ್ರು ಅಂತ ನಮ್ಮ ಮಾವುಗಳಂದ್ರು. ನೀವೆಲ್ಲ ಬದುಕಿರಿ ಮಾವುಗಳ, ಅದು ಸತ್ತು ಮಗು ಐತಿ, ತಂದೆ ಸತ್ತು ಮಗು ಇದೆ, ತಂದೆ ಸತ್ತು ಮಗು ಹುಟ್ಟಿದ 8 ತಿಂಗಳಿಗೆ ತಂದೆನ ಕಳ್ಕೊಂಡಂತ ಮಗು ಇದೆ, ಆಕಿನೇ ತಗೊಂತೀನಿ ಅಂದೆ. ಭಾಳ ಖುಷಿ ಪಟ್ರು ನಮ್ಮ ಮಾವುಗಳು. ಏನ್ ಬೇಡ್ತಿ ಬೇಡಲಿ ಅಂದ್ರೆ, ಏನು ಬೇಡಂಗಿಲ್ಲ ಅಂದೆ. ಬಡವರು ಇರ್ಬೋದು, ಮಾಳಂಗಿರ ಸಾಕ್ಷಿಯಾಗಿ ಗುಂಜಿ ಬಂಗಾರ ತಗೊಂಡಿಲ್ಲ, 1 ರೂಪಾಯಿ ತಗೊಂಡಿಲ್ಲ, ಒಂದು ವಾಚ್ ತಗೊಂಡಿಲ್ಲ.
ಬಂಗಾರದಂತ ಅಕ್ಕನ ಕೊಟ್ಟೆ ಮತ್ತೇನ.
ಈ ಬಂಗಾರ ರೇಟ್ ಗೊತ್ತೈತನ ಬೇಗ್ರಿ ನಿಮ್ಗ? 1,30,000ಕ್ಕೆ ಬಂದೈತಿ.
ಅದಕ್ಕೆ ನಗಾತ್ತಾರ ಬೀಗ್ರ.
ಇನ್ನು ಮೇಲೆ ಹೆಂಡತಿಗೆ ಬಂಗಾರ ಏನಬೇಕು, ಮಕ್ಕಳಿಗೆ ಬಂಗಾರ ಅನ್ನಬೇಕು.
ಅದ ಒಂದೇ ಕೊಡ್ತಾರ ಈಗ.
ಬಡ್ರ ಬಾಯಾಗ ಸತ್ರು ಬಂಗಾರ ಹಾಕಕ್ಕಾಗಲ್ಲ ಇನ್ನ.
ಎಲ್ಲಿ ಹಾಕ್ತೀರಿ? ಇಟ್ಟು ತುಟ್ಟಾಗೈತಿ.
ಯಾಕಂದ್ರೆ ಬೇನಾಮಿ ಆಸ್ತಿ ಮಾಡಿದವ್ರು ಎಷ್ಟು ದಿವಸ ಭೂಮಿ ಗಂಟು ಬಿದ್ದಿದ್ರು, ಬೇನಾಮಿ ಆಸ್ತಿ ಮಾಡಿದವರು ಎಷ್ಟು ದಿವಸ ಭೂಮಿ ಗಂಟು ಬಿದ್ದಿದ್ರು, ಭೂಮಿ ಕೊಡೋದು ಕಡಿಮೆ ಆಯ್ತು, ಹಿಂಗೆ ಬಂಗಾರ ಗಂಟು ಬಿದ್ದಾರ ಅವ್ರು. ಬಡ್ರು ಸತ್ರು ಬಾಯಾಗ ಬಂಗಾರ ಹಾಕ್ಲಾರಂತ ಪರಿಸ್ಥಿತಿ ಬರ್ತೈತಿ. ನೆನೆಸ್ಬೇಕು. ಎರಡನೇ ಬಂಗಾರ ಬಂದವು ಈಗ ಎಲ್ಲ ಕಡೆ ರೋಡ್ಗೋಡು ಬಂಗಾರ ಬಂದಾವು.
ಬಂದಾವ್ರಿ.
10 ರೂಪಾಯಿದಾಗ ಒಂದು ಬಂಗಾರ ಚೈನ್ ಸಿಗ್ತೈತಿ, 10 ರೂಪಾಯಿದಾಗ ಒಂದು ಗೋರ್ಮಾಳ ಸಿಗ್ತೈತಿ, 10 ರೂಪಾಯಿದಾಗ ಒಂದು ಮೇಲ್ಗೊಂಡು ಹಾಕ ಸಿಗ್ತೈತಿ.
ಶಬಾಷ್. ಸಾಲಿ ಹಿಡ್ದು ಹಚ್ಚಾರ್ರಿ ಕಾಡ್ತಾರ.
ಅವ್ನ ಹಾಕೊಂಡು ಆರಾಮ್ ಸರಿ ಎಲ್ಲರಿಗೂ ಕಾಣೋಂಗೆ ಬೇಕಾದ್ರೆ ಅಡ್ಡಾಡ್ರಿ, ಯಾರು ಹರ್ಕೊಳಂಗಿಲ್ಲ ಅವು.
ಅವನ್ಯಾರ ಮುಟ್ಟ ಬಗ್ರಿ.
ಆದ್ರ ಬಂಗಾರ ತಾಳಿ ಬಿಡುವಲ್ರಿ ಇವತ್ತು ಬೆಂಗಳೂರು ಹುಬ್ಳ್ಯಾಗ. ಅದಕ್ಕೆ ಬಂಧುಗಳ ಇರ್ಲಿ. ಹಿಂಗಾಗಿದ್ದ ಕಣೆ ನಮ್ಮ ಮನೆಯೊಳಗ ನಮ್ಮ ತಂದೆ ತಾಯಿ ನಾವು ಮತ್ತು ಅವರವ್ವ ಎಲ್ಲ ಮಕ್ಕಳು ಸೇರಿ 8-9 ಜನ. 3.5 ವರ್ಷದಿಂದ ನಮ್ಮ ತಾಯಿ ತೀರ್ಕೊಂಡು ಇರ್ಲಿ. ಎಷ್ಟು ಜನ ಎಂದೇ ಒಂದೇ ಒಂದು ದಿನ ನನ್ನ ಹೆಂಡತಿ ಉಪವಾಸ ಮಾಡಿಸಿಲ್ಲ ಯಾರಿಗೆ. ಹಡದ ಬಾಣಂತಿ ಎದ್ದು ಅಡಿಗೆ ಮಾಡಿ ಹಾಕಿದ್ದಾಳೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಕಲಾವಿದರು, ಸಾಹಿತಿಗಳು, ಸ್ವಾಮಿಗಳು, ರಾಜಕಾರಣಿಗಳು ವರ್ಷಕ್ಕೆ ಕಮ್ಮಿ ಕಮ್ಮಿ ಅಂದ್ರೆ ನಮ್ಮ ಮನೆಗೆ 1,000ಕ್ಕಿಂತ ಹೆಚ್ಚಿಗೆ ಜನ ಬರ್ತಾರ. ಇಲ್ಲಿ ತನಕ 20,000 ಜನರಿಗೆ ಅನ್ನ ಹಾಕಿದ್ದಾಳೆ, 20,000 ಜನರಿಗೆ ಅನ್ನ ಹಾಕಿದ್ದಾಳೆ. ಬಂಧುಗಳೇ, ಅಂತ ಒಂದು ಅದ್ಭುತ ಅದ್ಭುತ. ಅದಕ್ಕೆ ಇಂಥ ಹೆಂಡತಿ ನಿಮ್ಗೂ ಸಿಕ್ಕಿರ್ಬೇಕು, ಅದಕ್ಕೆ ಹಿಂಗೆ ಬರ್ದನ ಅಂತ ತಿಳ್ಕೊಬೇಡ್ರಿ. ಚಲೋ ಹೆಂಡತಿ ಸಿಕ್ಕಿದ್ದಕ್ಕೆ ಸಾವಿರಾರು ಪದ ಬರ್ದೇನಿ. ಇದ್ರ ಹಚ್ಚೋ ಹೆಂಡತಿ ಸಿಕ್ಕಿದ್ಲ ಅಂದ್ರೆ ಇನ್ನಷ್ಟು ಬರಿತಿದ್ನೇನೋ, ಇನ್ನೂ ಗಟ್ಟಿ ಪದ ಬರ್ತಿದ್ವು ಏನೋ. ಇರ್ಲಿ, ನಿಮ್ಮ ಜೀವನ ಎಲ್ಲ ಒಳ್ಳೇದಲ್ಲಿ. 9ನೇ ಸಾಲಿ ಕಲ್ತಿದ್ರು ಸಹಿತ ಇವತ್ತು ನನ್ನ ಮಕ್ಕಳು IAS ಪರೀಕ್ಷೆ ಕೂಡಿರ್ತಾ ಇದ್ದಾರೆ, IPS ಪರೀಕ್ಷೆ ಕೂಡಿರ್ತಾ ಇದ್ದಾರೆ. ಅಷ್ಟು ಅವರಿಗೆ ಜೋಪಾನ ಮಾಡಿದಾಳೆ, ಸೇವೆ ಮಾಡಿದಾಳೆ. ಸಮಾಜದೊಳಗೆ ನಮ್ಮ ಮಕ್ಕಳು ಮುಂದೆ ಬರಬೇಕು.
ನಮ್ಮ ಯಜಮಾನರು 1000 ಮಂದಿಗೆ ಸಹಾಯ ಮಾಡಿದ್ರೆ ನನ್ನ ಮಕ್ಕಳು ಲಕ್ಷ ಮಂದಿಗೆ ಸಹಾಯ ಮಾಡಬೇಕು ಅಂತಕ್ಕಂಥದ್ದು ಆಸೆ ಇದೆ. ಒಂದೇ ಒಂದು ನಯಪಸ 5 ಜನ ಅಂತಂಬರ್ದೀವಿ. ಎಲ್ಲಿ ದೇವರಾಣಿಗೆ ಒಂದೇ ಒಂದು ನಯಪಸ 5 ಮಂದಿ ಒಳಗ ಎಲ್ಲಿ ಅಲ್ಲಿ ಎಲ್ಲಿ ತಗೋದಲ್ಲ, ನಾವು ಪಗಾರ ಬಿಟ್ಟು ಏನು ತಗೊಳಂಗಿಲ್ಲ. 5 ಮಂದಿ ಒಳಗ 6 ಮಂದಿ ಇದೀವಿ. 6 ಮಂದಿ ಒಳಗೆ ಯಾರು ಕೂಡ ಇವತ್ತಿನವರೆಗೂ ಸಾರಾಯಿ ಕುಡ್ದಿಲ್ಲ ಅಂತಕ್ಕಂಥದ್ದು ನೆನಪಿರಲಿ, ಸಾರಾಯಿ ಕುಡ್ದಿಲ್ಲ ಬಂಧುಗಳೇ. ಅದಕ್ಕಾಗಿ ಇವತ್ತು ನನಗೆ 51 ವರ್ಷ ಮುಗಿಯಾಕೆ ಬಂದೈತಿ. ವರ್ಷಕ್ಕೆ ನನ್ನ ಭಾಷಣ ಹಾಡ ಎಲ್ಲ ಸೇರಿ 150ರಿಂದ 200 ಕಾರ್ಯಕ್ರಮ ಆಗ್ತಾವು. 100ಕ್ಕೂ ಹೆಚ್ಚಿಗೆ ಡೊಳ್ಳಿನ ಪದ ಬೆಳ್ತನ ಕಾರ್ಯಕ್ರಮ ಆಗ್ತಾವು. ಆದರೂ ಇವತ್ತಿನವರೆಗೂ ಜೋಲ್ ಹೋಗಿಲ್ಲ, ಧ್ವನಿ ಸಪ್ಪಾಗಿಲ್ಲ. ಕಾರಣ ಏನಪ್ಪ ಅಂತಂದ್ರೆ ನಮ್ಮ ಆಚಾರ ವಿಚಾರ ನಡವಳಿಕೆ ಹಂಗಿರ್ಬೇಕಾಗ್ತೈತಿ. ನಾನು ಕೂಡ ನಮ್ಮ ಔರಾದಿ ಮಾಳಿಂಗರಾಯನ ಪೂಜಾರಿಕಿನ 3 ವರ್ಷ ಭಾಳ ಕಟ್ಟ ಭಕ್ತಿಯಿಂದ ಮಾಡಿದ್ದೀನಿ. ಫಲಾರೇಶ್ವರ ಮಠಕ್ಕೆ ಹೋದ್ವಿ. ಅಲ್ಲಿ ಫಲಾರೇಶ್ವರ ಡೊಳ್ಳಿ ಮೇಳ ಅಂತಿದ್ರು. ಮೊದಲು ಮಾಳಿಂಗೇಶ್ವರ ಡೊಳ್ಳಿ ಮೇಳ ಇತ್ತು. ಇಲ್ಲಿ ಕಟ್ಟಾಡಿಗೆ ಶುರು ಆಯ್ತು, ಮಠಕ್ಕೆ ಹೋದ್ವಿ, ಅಲ್ಲಿ ಕಟ್ಟಾಡಿಗೆ ಶುರು ಆಯ್ತು. ಈಗ ಭೂಮಿ ಮ್ಯಾಗಿನ ದೇವರ ಬೇಡ ಅನ್ಸ್ತು ನನಗೆ. ಮಾಳಿಂಗರಾಯ ಮುಂಡ ಸುತ್ತವ ಶಿವ, ಫಲಾರೇಶ್ವರಗ ಶ್ರೀಶೈಲದೊಳಗೆ ತಲೆ ಮ್ಯಾಗ ಕೈ ಇಟ್ಟು ಆಶೀರ್ವಾದ ಮಾಡಿದವ ಶಿವ. ಅದಕ್ಕಾಗಿ ಅವನ ಮೇಲೆ ಮೇಳ ಮಾಡೋದು ಅಂತೇಳಿ 2013ನೇ ಇಸ್ವಿ ಓಂ ಶಿವ ಮೇಳ ಅಂತೇಳಿ ನಮ್ಮ ಮೇಳವಾಯಿತು. ಆಮೇಲೆ 8 9 ರಾಜ್ಯಗಳಲ್ಲಿ ಮೇಳ ಹಾಡ್ತು ಅಂತಕ್ಕಂಥ ನೆನಪಿರಲಿ. ಮುಂಬೈದೊಳಗೆ ಹಾಡಿದ್ದೀನಿ ಅಂತಕ್ಕಂಥದ್ದು, ಇಸಲ್ ಕರಂಜಿ ಕಡೆ ಒಂದು ಹಳ್ಳಿಯೊಳಗೆ ಬೆಳ್ಳ ಬೆಳ್ತಾನೆ ಹಾಡಿದ್ದೀನಿ ಅಂತಕ್ಕಂಥದ್ದು. ಇಲ್ಲಿ ಒಮ್ಮೆ ಡೋಳ್ ಕುಂತ ತಂದಿದ್ವಿ, 2 ಹಾಡ್ಕಿ ತಂದಿದ್ವಿ 2 ಸಲ. 5 ಸಾರಿ ಮಹಾರಾಷ್ಟ್ರದಲ್ಲಿ ಹಾಡ್ತಾ ಇದೀವಿ ಅಂತಕ್ಕಂಥದ್ದು ನಮ್ಮ ಸೌಭಾಗ್ಯ ಅಂತ ಹೇಳಿ ಬಂಧುಗಳೇ, ನಿಮ್ಮೆಲ್ಲರ ಆಶೀರ್ವಾದ ಇಂಥ ಮೇಳಗಳ ಮೇಲೆ ಇರಲಿ. ಇಂಥ ಹಿರಿಯ ಕಲಾವಿದರು. ಇನ್ನೊಂದು ವಿನಂತಿ ಮಾಡ್ತೇನೆ ಸಿದ್ಧಾಂತ ಸರ, ನಿಮ್ಮ ತಂದೆಯವರಲ್ಲಿ ಏನು ಸಾಹಿತ್ಯ ಇದೆ ನಮ್ಮ ಹಾಲು ಮತ್ತು ಧರ್ಮದ್ದು, ಅವನ್ನೆಲ್ಲ ದಾಖಲೆ ಮಾಡ್ರಿ, ದಾಖಲೆ ಮಾಡ್ರಿ. ಯಾಕಂದ್ರೆ ಇವತ್ತ ಏನು ಚಂದನಗಿರಿಯಲ್ಲಿ ಹುಟ್ಟಿದಾನೆ ಬೀರದೇವರು ಅಂತಕ್ಕಂಥದ್ದು ಇಲ್ಲಿ ಮಟ್ಟ ನಾವು 51 ವರ್ಷದಿಂದ ನಾನು ಕೇಳ್ಕೊಂತ ಬಂದೀನಿ. ಈಗ ಒಬ್ಬರು ಸಂಶೋಧಕರು ಒಡಿಶಾದಾಗ ಹುಟ್ಟ್ಯಾನ ಅಂತ ಬರ್ದಾರ, ನಿಮಗೂ ಗೊತ್ತಿರಬೇಕಾದ, ಹೆಸರು ಹೇಳೋದು ಬೇಡ. ಅದಕ್ಕೆ ಇನ್ನೂ ಮುಂದೆ ಎಂತೆಂಥ ಸಂಶೋಧಕರು ವಿದ್ವಾಂಸರು ಹುಡ್ತಾರೆ ಹೇಳೋಕ್ಕಾಗಲ್ಲ. ಆಮೇಲೆ ಇಲ್ಲಿ ತನಕ ಹುನ್ನೂರು ಮಠದೊಳಗೆ ಬೀರೇಶ್ವರನ ಸಮಾಧಿಯಾಗಿದೆ ಅಂತಕ್ಕಂಥದ್ದು, ಅಲ್ಲಿ ಅವರು ಜೀವಂತ ಸಮಾಧಿ ತೊಗೊಂಡ್ರು, ದೇಹ ಬಿಟ್ಟರು ಅಂತ ಇಲ್ಲಿ ತನಕ ನಾವು ಡೋಳಿಂಪದೊಳಗೆ ಕೇಳ್ಕೊಂಬಂದೀವಿ. ಈಗ ಒಂದು 3-4 ವರ್ಷದಿಂದ ಸಿರಡೋಣದೊಳಗಾಗಿದೆ ಅಂತಕ್ಕಂಥದ್ದು ಎದ್ದಿದೆ. ಇವೆಲ್ಲ ನೀವು ಸತ್ಯ ಘಟನೆಗಳನ್ನ ದಾಖಲೀಕರಿಸಿ ಮುಂದಿನ ಜನಾಂಗ ಕೊಡಬೇಕು ಇವನ್ನೆಲ್ಲ ಅಂತಕ್ಕಂಥದ್ದನ್ನ ನೆನೆಸಿಕೊಂಡು ಬಂಧುಗಳೇ, ಈ ಧರ್ಮದ ದೇವರುಗಳ ಇತಿಹಾಸ ಇನ್ನಷ್ಟು ಇನ್ನಷ್ಟು ಹೊರಗೆ ಬರಬೇಕು. ನಾವು ಸಣ್ಣವರಿದ್ದ ಬರೀ ಸವಾಲು ಹಾಡ್ತಿದ್ರಿ. ಮಾಳಿಂಗರಾಯನ ತಂದೆ ತಾಯಿನ ಕೇಳ್ತಿಲ್ಲ, ಮಾಳಪ್ಪ ಯಾರು ಹೊಟ್ಟೆಲಿ ಹುಟ್ಟ್ಯಾನ, ಮಾಳಿಂಗರಾಯ ಎಷ್ಟು ಕುರಿ ಕಾದನ ಅಂತ ಹೇಳ್ತಿಲ್ಲ, ಎಷ್ಟು ಕುರಿ ಕಾದ, ಎಷ್ಟು ಸೀಮ್ಯಾಗ ಕುರಿ ಕಾದ, ಹಿಂಗೆ ಬರೋ ಬರೀ ಸವಾಲ್ ಪದನ ಹಿಂಗೆ ಉಲ್ಟಾನ ಬರೋರಿ, ಉಲ್ಟಾನ ಬರೋ. ನೆನೆಸ್ಬೇಕು, ನಮ್ಮ ಅಡಿಯಪ್ಪಜ್ಜವ್ರು ನೆನೆಸ್ಬೇಕು. ಅವ್ರು ಬಹುಶಃ 1992ನೇ ಇಸ್ವಿ ಒಂದು ಪುರಾಣ ಬರ್ದಾರ, ಮಹಿಮಾಂತಕ ಮಾಳಿಂಗೇಶ್ವರ ಪುರಾಣ, ಹಾಲು ಮತ್ತು ಪುರಾಣ. ಆಮೇಲೆ ಹಾಡುಗಳು ಹೇಳೋ ಹಾಡುಗಳದು, ಬರೀ ಕೇಳೋ ಹಾಡುಗಳನ್ನಾಗಿದ್ದು ರೀ. ಯಾಕ್ರಿ ಮೊದಲು ಸವಾಲು ಹಾಡುಗಳನ್ನ ಭಾಳ ಬಿಟ್ಟಿದ್ದು. ಒಡೆಯಂಗಿಲ್ಲ, ಏ ಒಡೆಯ ಬಿಚ್ಚೋಂಗಿಲ್ಲ ಅದನ್ನ ಬುತ್ತಿ ಅನ್ನೋರು. ನಿಮ್ಗೆ ನೆನಪಿರ್ಲಿ, ನನಗೆ ಡೋಲಿನ ಪದ ಕೇಳಿದ್ರೆ ಒಂದು ಕುರಿ ಕೊಡ್ತೀವಿ, ಒಂದು ಚೀಲ ಜೋಳ ಕೊಡ್ತೀವಿ ಅಂದಾರ.
ನಮ್ಮನ್ನು ಕುರಿನೂ ಇರಲಿಲ್ಲ, ಬಡತನಕ್ಕೆ ಜ್ವಾಳನೂ ಇರ್ತಿರ್ಲಿಲ್ಲ. ಒಂದ್ 2 ವರ್ಷ ಅವ್ರ ಬಾಯಿಂದ ಇವ್ರ ಬಾಯಿಂದ ಹಾಡಿ ನನಗೆ 8 ವರ್ಷ ಮುಗಿದ್ಲೆ ಅಕ್ಷರ ಜ್ಞಾನ ಯಾವಾಗ ಬಂತು, ಎರಡನೇ ಸಾಲಿ ಮುಗಿದ್ಲೆ ಬರ್ಯಾಕ ಶುರು ಮಾಡಿ ಇಲ್ಲಿವರೆಗೂ ಸುಮಾರು ಒಂದು 50-60 ಸಲ ಯಾವ ಊರಿಗೆ ಹಾಡಿದ್ರು ಬೇರೆ ಬೇರೆ ಪದ ಹಾಡ್ತೀವಿ, ಬೇರೆದವ್ರ ಪದ ಅಲ್ಲ ಅಂತಕ್ಕಂಥದ್ದು. ಮತ್ತು ಬೇರೆದವ್ರ ಪದಗಳನ್ನ ಕತ್ತರಿಸಿ ಹಾಡುವಂಥ ಸ್ವಭಾವನೂ ನನಗೆ ಬಂದಿಲ್ಲ ಅಂತಕ್ಕಂಥದ್ದು. ಏನು ಅನಿಸ್ತೈತೆ ಅದನ್ನ ಬರಿತೀವಿ. ಇವತ್ತೊಂದು ಬರುವತ್ನೆ ಮಾಳಿಂಗ್ರನ್ ಮ್ಯಾಗ ಒಂದು ಗಾಡ್ಯಾಗ ಬರ್ಕೊಂಬಂದಿನ ಹಾಡ, ಅದನ್ನ ಹಿಮ್ಮೇಳದವ್ರಿಗೆ ಮುಂದಿನ ಪಳಕ್ಕೆ ಹಚ್ಚಿ ಅದೊಂದು ಹಾಡನ ಅಂತಕ್ಕಂಥದ್ದು. ಅಂತ ಚಾಲ್ತಿ ನಮ್ಮ ಸಿದ್ದಣ್ಣವ್ರ ಸರ್ ಕಡೆ ಇದೆ. ಸೋಮಲಿಂಗಪ್ಪಜರು ಬರೀ ಹಾಡುಗಾರರಾಗಿದ್ದರು ಸಹಿತ ನಮ್ಮ ಸಿದ್ದಣ್ಣ ಮಾಸ್ತರ್ ಕವಿಗಾರರು ಮತ್ತು ಹಾಡುಗಾರಿದ್ದಾರೆ. ಈ ಪರಂಪರೆ, ಈ ಬಳುವಳಿ ಮುಂದುವರಿಲಿ ಅಂತ ಹೇಳಿ ಒಂದು ಇಂಥ ಹೆಂಡತಿ ಕೂಡ ಹಿಂಗಾತು ನನ್ನ ಬಾಳೆ ಹೇಳಲಿ ಯಾರಲ್ಲಿ.
ಇಂಥ ಹೆಂಡತಿ ಕೂಡ ಹಿಂಗಾತು ನನ್ನ ಬಾಳೆ ಹೇಳಲಿ ಯಾರಲ್ಲಿ?
ತೊಳ್ಕೊಳ್ಳ
ಯಾರಲ್ಲಿ?
ಹೇಳಕ ಮಾತಿಲ್ಲ
ಬಾಯಲ್ಲಿ.
ಇವನ ನೆನೆದು ಸಿದ್ದು ಮೋಟೆ ಬರದ ಹಾಡ ಕೊರೆಯುವುದು ತಲೆಯಲ್ಲಿ.
ಅಲ್ಲಿ ಆ ಶಿವನ ನೆನೆದು ಸಿದ್ದು ಮೋಟೆರು ಬರೆದ ಹಾಡ ಕೊರೆಯುವುದು ಮನದಲ್ಲಿ. ಗಂಡನ ಕಾಳಜಿ ಹೆಂಡತಿ ಮಾಡುವುದು ಹೆಂಗೈತಿ ಕೇಳಲಿಲ್ಲಿ. ಗಂಡನ ಕಾಳಜಿ ಹೆಂಡತಿ ಮಾಡುವುದು ಹೆಂಗೈತಿ ಕೇಳಲಿಲ್ಲಿ.